ಮುಖ್ಯಮಂತ್ರಿಗಳ ಬಗ್ಗೆ ಮಾತನಾಡುವ ನೈತಿಕತೆಯನ್ನು ಬಿಜೆಪಿ ಕಳೆದುಕೊಂಡಿದೆ: ಶಾಸಕ ಭೀಮಣ್ಣ ಟಿ ನಾಯ್ಕ್. ಬಿಜೆಪಿಯವರು ಸರ್ಕಾರವಿದ್ದಂತಹ ಸಂದರ್ಭದಲ್ಲಿ ಅಭಿವೃದ್ಧಿ ಮಾಡದೆ ಹಗರಣಗಳನ್ನು ನಡೆಸಿದರು. ಆದರೆ ಈಗ ಸುಖ ಸುಮ್ಮನೆ ಕಾಂಗ್ರೆಸ್ ಮತ್ತು ಮುಖ್ಯಮಂತ್ರಿಗಳನ್ನು ದೂಷಣೆ ಮಾಡುವ ಕೆಲಸ ಮಾಡುತ್ತಿದ್ದಾರೆ ಎಂದು ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ನಗರದ ಶಾಸಕರ ಕಚೇರಿಯಲ್ಲಿ ಶನಿವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ ಎಂದು ಬಿಜೆಪಿಯವರು ಪ್ರತಿಭಟನೆ ಮಾಡುತ್ತಿರುವುದು ಸರಿಯಲ್ಲ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಉತ್ತಮ ಆಡಳಿತ ನೀಡುತ್ತಿದೆ. ಮುಡಾ ಹಗರಣ ಆಗುವ ವೇಳೆ ಯಾವ ಸರ್ಕಾರವಿತ್ತು ಎಂಬುದನ್ನು ಬಿಜೆಪಿಯವರು ಪರಾಮರ್ಶಿಸಬೇಕು ಎಂದರು. ಈ ಹಿಂದೆ ಮೂಡಾದವರು ರೈತ ಭೂಮಿ ಒತ್ತುವರಿ ಮಾಡಿ ಕಟ್ಟಡ ನಿರ್ಮಿಸುವ ವೇಳೆ ಕಾಂಗ್ರೆಸ್ ಸರ್ಕಾರವಿರಲಿಲ್ಲ ಎಂಬುದನ್ನು ತಿಳಿಯಬೇಕು. ಆಗ ಒತ್ತುವರಿಯಾದ ಜಾಗದ ಬದಲಿಗೆ ಈಗ ಸೈಟ್ ನೀಡಲಾಗಿದೆ. ಇದನ್ನು ಸುಖ ಸುಮ್ಮನೆ ದೊಡ್ಡದು ಮಾಡುವ ಕೆಲಸ ಬಿಜೆಪಿಯಿಂದ ಆಗುತ್ತಿದೆ ಎಂದ ಭೀಮಣ್ಣ, ವಾಲ್ಮೀಕಿ ನಿಗಮದ ಪ್ರಕರಣದ ವಿಷಯವಾಗಿಯೂ ಯಾರೇ ತಪ್ಪು ಮಾಡಿದರೂ ಶಿಕ್ಷೆಗೆ ಒಳಗಾಗಬೇಕು. ಆದರೆ ಇಲ್ಲದ ವಿಷಯ ದೊಡ್ಡದು ಮಾಡಿ ಸಿಎಂ ವಿರುದ್ಧ ಪ್ರತಿಭಟಿಸುತ್ತಿರುವುದು ಖಂಡನೀಯ ಎಂದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಜಗದೀಶ್ ಗೌಡ, ಎಸ್ಕೆ ಭಾಗವತ್, ದೀಪಕ್ ದೊಡ್ಡೂರ್, ಪ್ರದೀಪ್ ಶೆಟ್ಟಿ, ಜ್ಯೋತಿ ಪಾಟೀಲ್, ಅಬ್ಬಾಸ್ ತೋನ್ಸೆ ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಮೇಲೆ, ಕಾಂಗ್ರೆಸ್ ಸರ್ಕಾರದ ಮೇಲೆ ಅಪವಾದ ಮಾಡ್ತಕ್ಕಂಥ ನೈತಿಕತೆ ಅವರಲ್ಲಿ ಇಲ್ಲ. ಈ ಭೂಹರಣ ಅನ್ನೋಂಥದ್ದು ಏನಿದೆಯೋ ಅಲ್ಲಿಯ BDA ಮೂಡ ಏನಿದೆಯಲ್ಲ, ಅವರ ಜಮೀನನ್ನು ಒತ್ತುವರಿ ಮಾಡ್ಕೊಂಡು, ಅವ್ರು ಹೇಳಿದ್ರೆ ಒತ್ತುವರಿ ಮಾಡ್ಕೊಂಡು ಸೈಟ್ ಮಾಡಿ ಮಾರಿ, ಅವ್ರ ಜಮೀನ ಅವ್ರ ಸೈಟನ್ನು ಕೊಡಿ ಕೇಳೋದ್ರಲ್ಲಿ ತಪ್ಪಿದೆಯಾ? ನೀವು ಮಾಧ್ಯಮದಲ್ಲಿ ಕೇಳಿದ್ರಿ ಇವತ್ತು, ಆಯಿತು ಅಷ್ಟು ಜಮೀನು ತಗೊಳ್ಳಿಪ್ಪ, ನನಗೆ ನನ್ನ ಜಮೀನು ವ್ಯಾಲ್ಯೂ 60 ಕೋಟಿನ ಎಷ್ಟು ಆಗುತ್ತೆ, ನನಗೆ ಕೊಡಿಯಪ್ಪ ಅಂತ ಕೇಳಿದ್ರು ಅವರು. ಅದು ಬಿಟ್ಟು ಅದನ್ನೇ ದೊಡ್ಡ ರಾದಂತ ಮಾಡಿ ಇಡೀ ರಾಜ್ಯ ತುಂಬ ನಾವು ಸ್ಟ್ರೈಕನ್ನು ಮಾಡ್ತೀವಿ, ಪ್ರತಿಭಟನೆಯನ್ನು ಮಾಡ್ತೀವಿ. ಆದರೆ ಆ ಸಂದರ್ಭದಲ್ಲಿ ಒತ್ತುವರಿ ಮಾಡಿರ್ತಕ್ಕಂಥ ಸರ್ಕಾರ ಯಾರ್ದು? BJP ಸರ್ಕಾರ ಇರುವಂಥದ್ದು. BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವರು ಅದಕ್ಕೆ ಉತ್ತರ ಕೊಡಬೇಕು ಹೊರತು ಈಗ ಸುಮ್ಮನೆ ಜನರ ಮುಂದೆ, ರಾಜ್ಯದ ಜನಗಳ ಮುಂದೆ ಇಲ್ಲ ಸಲ್ಲದ ಮಾತನ್ನು ಹೇಳುವಂಥದ್ದು. ಕಾಂಗ್ರೆಸ್ ಸರ್ಕಾರ ಏನೋ ಮುಖ್ಯಮಂತ್ರಿ ಏನೋ ದೊಡ್ಡ ತಪ್ಪು ಹೊಡೆದು ಮಾಡಿಬಿಡ್ತಾರೆ ಇಲ್ಲಿ, ಏನೋ ದೊಡ್ಡ ಹಗರಣ ಮಾಡಿದಾರೆ ಇಲ್ಲಿ ಅನ್ನುವಂಥದ್ದನ್ನು ಹೇಳೋದು ಬಿಟ್ಟು, ನಿಮಗೆ ಈ ರಾಜ್ಯದ ಜನ ಏನು ಅವಕಾಶ ಕೊಟ್ಟಿತ್ತು, ಅಧಿಕಾರ ಕೊಟ್ಟಿತ್ತು, ಹಿಂಬಾಲಿಂದ ಅನೇಕ ಶಾಸಕರನ್ನ ಕೊಂಡು ಅಧಿಕಾರ ದಾಹಕ್ಕಾಗಿ, ಹಣದ ದಾಹಕ್ಕಾಗಿ ಅಧಿಕಾರದ ಗದ್ದಿಗೆಯನ್ನು ಹಿಡಿದು ಆ ಸಂದರ್ಭದಲ್ಲಿ ಏನೇನು ಹಗರಣ ಮಾಡಿದ್ರೆ ತಮ್ಗೆ ಗೊತ್ತಿಲ್ವಾ? ಹಿಂದಿನ BJP ಸರ್ಕಾರದ ಮುಖ್ಯಮಂತ್ರಿ ಇವತ್ತು ಯಡಿಯೂರಪ್ಪನವ್ರ ಮಾನ್ಯ ಅವರು ಜೈಲಿಗೆ ಹೋಗಿದ್ದು ಗೊತ್ತಿಲ್ವಾ ಇವರಿಗೆ?
ಹೌದು, ಅದೇ ನೀವು ಮತ್ತೊಂದು ಕೇಳ್ಬೋದು ಈಗ ನೀವು. ಹೌದು, ವಾಲ್ಮೀಕಿ ಇದರಲ್ಲಿ ನಿಮ್ಮ ಮಂತ್ರಿಗಳು ರಾಜೀನಾಮೆ ಕೊಟ್ಟು ಇವತ್ತು ಒಳಗೆ ಹೋಗಿದಾರೆ ಅಂತಂದ್ರೆ ಅದು ಸ್ಪಷ್ಟವಾಗಿ ನಮ್ಮ ಮಂತ್ರಿಗಳು ಹೇಳಿದ್ದಾರೆ, ಈಗ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಈಗ ಅದು ನಾನು ಕೂಡ ಹೇಳಕ್ಕೆ ಬಯಸ್ತೀನಿ. ನಾನು ಯಾರೇ ಇರಲಿ ಏನೇ ಇರಲಿ ತಪ್ಪು ಮಾಡಿದರೂ ಅದು ಅನುಭವಿಸಲೇಬೇಕು, ಕಾನೂನು ವ್ಯಾಪ್ತಿ ಬರಲೇಬೇಕು. ಅದನ್ನು ಇವತ್ತು ಇಡಿ ಹಂತದಲ್ಲಿ ತನಿಖಾ ಹಂತದಲ್ಲಿ ಇರುವಂಥದ್ದನ್ನು ಅದಕ್ಕೆ ನಾನು ಹೆಚ್ಚಿನ ವಿವರಣೆ ಕೊಡೋಕ್ಕೆ ನಾನು ಹೋಗಲ್ಲ. ನಾನು ತನಿಖೆ ನಡೀತಾ ಇದೆ, ಆ ಗೌರವ ಇದೆ ನಮ್ಮೆಲ್ಲರಿಗೂ, ಅದ್ರ ಮೇಲೆ ಭರವಸೆ ಇದೆ. ತನಿಖೆ ನಂತರದಲ್ಲಿ ಅದರ ಸತ್ಯಾಂಶಗಳು ಹೊರಗೆ ಬರುತ್ತೆ, ಅವಾಗ ಅದನ್ನು ಮಾತಾಡೋಣ. ಆದರೆ ಇವತ್ತು ಅನಾವಶ್ಯಕವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಇಲ್ಲದ ಅಪವಾದನ ಹೇಳಿಬಿಟ್ಟು ಸರಿ ವಿರೋಧ ಪಕ್ಷವಾಗಿ ಏನು ಕೆಲಸ ಮಾಡಬೇಕು ಅದನ್ನು ಮಾಡೋದು ಒಳ್ಳೆಯದು ಅನ್ನೋಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ನಮ್ಮ ಕೆನರಾ ಲೋಕಸಭೆಯ ಸಂಸದರಾಗಿರ್ತಕ್ಕಂಥ ಮಾನ್ಯ ವಿಶ್ವೇಶ್ವರ ಕಾಗೇರಿ ಅವರು ಕೂಡ ಸಾಕಷ್ಟು ಅಪವಾದವನ್ನು ಹೇಳುವಂಥದ್ದು. ಒಬ್ಬ ಹಿರಿಯ ರಾಜಕಾರಣಿ, ಸುಮಾರು 30 ವರ್ಷಗಳ ಕಾಲ ಶಾಸಕರಾಗಿ, ಒಂದು ಬಾರಿ ಮಂತ್ರಿಗಳಾಗಿ, ವಿಧಾನಸಭಾ ಅಧ್ಯಕ್ಷರಾಗಿ ಅನುಭವ ಇರತಕ್ಕಂಥ ಕಾಗೇರಿ ಅವರು ಇವತ್ತು ಸಂಸದರಾಗಿದ್ದಾರೆ. ಈಗ.
ಸಾರ್ವಜನಿಕರಿಗೆ ಓಡಾಟಕ್ಕೆ ತೊಂದರೆಯಾಗದಿರಲಿ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳಿಗೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸೂಚನೆ. ಜಿಲ್ಲೆಯ ಜನರ ಬಹುದೊಡ್ಡ ಸಮಸ್ಯೆಗಳಾದ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಮತ್ತು ಬಿಎಸ್ಎನ್ಎಲ್ ನೆಟ್ವರ್ಕ್ ಸಮಸ್ಯೆ ಬಗೆಹರಿಸಲು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಎರಡು ಇಲಾಖೆಗಳ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು. ಸಾಗರಮಾಲ ಯೋಜನೆಯ ಕಾರವಾರ, ಕುಂದಾಪುರ, ಕುಮಟಾ, ಶಿರಸಿ ಮತ್ತು ಶಿರಸಿ ಹಾವೇರಿ ರಸ್ತೆಗಳ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರೊಂದಿಗೆ ಸಭೆ ನಡೆಸಿ ಕಾಮಗಾರಿಯಲ್ಲಿ ಆಗುತ್ತಿರುವ ವಿಳಂಬ ಹಾಗೂ ಸಾರ್ವಜನಿಕರಿಗೆ ಆಗುತ್ತಿರುವ ತೊಂದರೆ ಕುರಿತು ವಿವರವಾಗಿ ಚರ್ಚಿಸಿ ಮಾಹಿತಿ ಪಡೆದು ಮಳೆಗಾಲದಲ್ಲಿ ಸಾರ್ವಜನಿಕರಿಗೆ ಓಡಾಟಕ್ಕೆ ತೊಂದರೆಯಾಗದಂತೆ ನಿರ್ವಹಣೆ ಮಾಡಲು ಸೂಚಿಸಿದರು. ಕಾಮಗಾರಿಯಿಂದ ಭೂಮಿ ಕಳೆದುಕೊಳ್ಳುತ್ತಿರುವ ಭೂ ಮಾಲೀಕರಿಗೆ ಶೀಘ್ರದಲ್ಲಿ ಪರಿಹಾರ ನೀಡಲು ಶಿರಸಿಯಿಂದ ಹಾವೇರಿವರೆಗಿನ ಎರಡನೇ ಹಂತದ ಸಾಗರಮಾಲ ಯೋಜನೆಯಲ್ಲಿ ಅವಶ್ಯವಿರುವ ಖಾಸಗಿ ಜಮೀನಿನ ಸರ್ವೆ ಹಾಗೂ ಪರಿಹಾರ ಕಾರ್ಯವನ್ನು ಕೂಡಲೇ ಮುಗಿಸಿ ಕಾಮಗಾರಿ ಪ್ರಗತಿ ಸಾಧಿಸಲು ತಿಳಿಸಿದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳಾದ CGM Ujwal Gulani, PGM Naveen Kumar Gupta, AGM Bindu ಸಭೆಯಲ್ಲಿದ್ದರು. ಸರ್ಕಾರದ ಕಡೆಯಿಂದ ಸಂಸ್ಕೃತ ಭಾಷೆಗೆ ಉತ್ತೇಜನ ಅಗತ್ಯ. ಸಂಸ್ಕೃತ ಅಧ್ಯಾಪಕರ ಸಂಘದಿಂದ ಪ್ರತಿಭಾ ಪುರಸ್ಕಾರ ಸಮಾರಂಭ ಸ್ವರ್ಣವಲ್ಲಿ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿ ಆಶಯ. ಸಂಸ್ಕೃತದಲ್ಲಿ ಅನೇಕ ಪ್ರಾಚೀನ ಭಾರತೀಯ ಜೀವನ ದೃಷ್ಟಿಕೋನ ಸಿಗಲಿದ್ದು, ಸರ್ಕಾರದ ಕಡೆಯಿಂದಲೂ ಸಂಸ್ಕೃತ ಭಾಷೆಗೆ ಇನ್ನೂ ಉತ್ತೇಜನ ಬೇಕು ಎಂದು ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ನುಡಿದರು. ಶನಿವಾರ ನಗರದ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಂಸ್ಕೃತ ಅಧ್ಯಾಪಕರ ಸಂಘದ ಶಿರಸಿ ಶೈಕ್ಷಣಿಕ ಜಿಲ್ಲಾ ಘಟಕ ಹಮ್ಮಿಕೊಂಡ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸಂಸ್ಕೃತ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಸಮಾರಂಭದ ಸಾನ್ನಿಧ್ಯ ನೀಡಿ ಆಶೀರ್ವಚನ ಅವರು ನುಡಿದರು. ಪ್ರೌಢಶಾಲಾ ಹಂತದಲ್ಲಿ ಸಂಸ್ಕೃತ ತೆಗೆದುಕೊಳ್ಳುವ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗಿದೆ. ಸಂಸ್ಕೃತ ಓದುವವರಿಗೆ ಉತ್ತೇಜನ ನೀಡಲು ಇಂಥ ಕಾರ್ಯಕ್ರಮ ಪ್ರಶಸ್ತ ಎಂದರು. ಸಂಸ್ಕೃತಕ್ಕೆ ಸರ್ಕಾರದ ಕಡೆಯಿಂದ ಉತ್ತೇಜನ ಕೊಡುವ ಅಗತ್ಯತೆ ಇದೆ. ಇರುವ ಅಡಚಣೆಯೂ ದೂರವಾಗಬೇಕು. ಪ್ರೌಢಶಾಲಾ ಹಂತದಲ್ಲಿ ಸಂಸ್ಕೃತ ಮುಂದುವರಿಸುವುದೇ ಕಷ್ಟ ಎಂಬ ಸಂಗತಿ ಇದೆ. ಸಂಸ್ಕೃತ ಸಾಹಿತ್ಯ ಅರಿತರೆ ಉದ್ಯೋಗ ನಿರೀಕ್ಷೆ ಕಡಿಮೆ ಇದ್ದರೂ ಬದುಕಿಗೆ ಬರುತ್ತದೆ ಎಂದ ಅವರು, ಸಂಸ್ಕೃತ ಓದುವವರಿಗೆ ಹೆಚ್ಚಿನ ಹೊಣೆಗಾರಿಕೆ ಕೂಡ ಸಮಾಜದಲ್ಲಿದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘದ ಅಧ್ಯಕ್ಷ ಗಿರೀಶ್ ಹೆಗಡೆ, ರಾಜಾರಾಮ್ ದೀಕ್ಷಿತ್, ಕೆ.ಎಸ್ ವಿಘ್ನೇಶ್ವರ್, ಗಣಪತಿ ಜೋಶಿ, ರಮಾಕಾಂತ್ ಭಟ್, ವಿನಾಯಕ್ ಹೆಗಡೆ, ಕೃಷ್ಣಮೂರ್ತಿ ಭಟ್, ಇತರ ಪದಾಧಿಕಾರಿಗಳು ವಿವಿಧ ಜವಾಬ್ದಾರಿಯನ್ನು ನಿರ್ವಹಿಸಿದರು. ನಿಸ್ವಾರ್ಥ ಸೇವೆಗೆ ಶಿಕ್ಷಣ ಬಳಕೆ ಆಗಲಿ, ಪ್ರತಿಭಾ ಪುರಸ್ಕಾರ ಪ್ರದಾನ ಮಾಡಿದ ಶಾಸಕ ಭೀಮಣ್ಣ ನಾಯ್ಕ್. ಶಿಕ್ಷಣ ವೈಯಕ್ತಿಕ ಸ್ವಾರ್ಥಕ್ಕೆ ಮಾತ್ರ ಬಳಕೆಯಾಗದೆ ನಿಸ್ವಾರ್ಥ ಸೇವೆಗೆ ಬಳಕೆಯಾಗಬೇಕು. ದೇಶದ ಭವಿಷ್ಯದ ಪ್ರಜೆಗಳಾದ ವಿದ್ಯಾರ್ಥಿಗಳ ಮುಂದೆ ಸಾಕಷ್ಟು ಸವಾಲುಗಳಿದ್ದು ಎಲ್ಲವನ್ನೂ ಸಮರ್ಥವಾಗಿ ಎದುರಿಸಿ ಯಶಸ್ಸಿನ ಮೆಟ್ಟಿಲೇರಬೇಕು ಎಂದು ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ಅವರು ಶನಿವಾರ ತಾಲೂಕಿನ ಬೇಡ್ಕಣಿಯ ಕೋಟೆ ಆಂಜನೇಯ ದೇವಾಲಯದ ಸಭಾಭವನದಲ್ಲಿ ನಡೆದ ಸಿದ್ದಾಪುರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಈ ಸಾಲಿನ ಶೈಕ್ಷಣಿಕ ವರ್ಷದ ಸಾಂಸ್ಕೃತಿಕ, ಕ್ರೀಡೆ, ಎನ್ಎಸ್ಎಸ್, ರೋವರ್ಸ್, ರೇಂಜರ್ಸ್ ಹಾಗೂ ಯುವ ರೆಡ್ ಕ್ರಾಸ್ ಘಟಕಗಳ ಉದ್ಘಾಟನೆ ಸಮಾರಂಭದಲ್ಲಿ ಪಾಲ್ಗೊಂಡು ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ಹಾಗೂ ಸಾಂಸ್ಕೃತಿಕ ಮತ್ತು ಕ್ರೀಡೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಅಭಿನಂದಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬೇಡ್ಕಣಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಉಲ್ಲಾಸ್ ಗೌಡರ್, ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಎಚ್ ನಾಯ್ಕ್, ಕೋಟೆ ಆಂಜನೇಯ ದೇವಾಲಯದ ಅಧ್ಯಕ್ಷ ವಿಎನ್ ನಾಯ್ಕ್, ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಸತೀಶ್ ನಾಯ್ಕ್, ಗ್ರಂಥಪಾಲಕ ಜೆಎಸ್ ಶಾಸ್ತ್ರಿ ಉಪಸ್ಥಿತರಿದ್ದರು.